Kannada Sahitya Parishat ವತಿಯಿಂದ ಕನಕದಾಸ ಜಯಂತಿ. ಲಕ್ಷ್ಮೇಶ್ವರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಭಾನುವಾರ ಕನಕದಾಸ ಜಯಂತಿ ಆಚರಣೆ ನಡೆಯಿತು. ತಾಲೂಕು ಪದವಿ ಪೂರ್ವ ಉಪನ್ಯಾಸಕರ ಸಂಘದ ಅಧ್ಯಕ್ಷ ಮಂಜುನಾಥ್ ಕೊಕ್ಕರಗುಂದಿ ಉಪನ್ಯಾಸ ನೀಡಿದರು. ಮುತ್ತು ಸಾವರ್ಕರ್ ಕಾರ್ಯಕ್ರಮ ಉದ್ಘಾಟಿಸಿದರು. ಬಸವರಾಜ ಯರಗುಪ್ಪಿ, ತಾಲೂಕು ಕಸಾಪ ಅಧ್ಯಕ್ಷ ಈಶ್ವರ್ ಮೆಡ್ಲೇರಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಎನ್.ವಿ. ಹೇಮಗಿರಿ ಮಠ, PH. Kondabingi, Nagaraj Manjigudda, Manjunath Chaklabbi, Umesh Nekar, Shankar Shillina, HD. Ningareddy, SF. Vadi, JS. Ramashettar, Ashok Sarvi, Ravindra Chavan, Krishna Gargi, RS. Patil, Prabhu Halgundi, Pushpa Hemagiri Math, Suma Gargi, Shivamma ಗೋಣೆಪ್ಪನವರ, ಶಕುಂತಲಾ ಹೋರಿ ಸೇರಿದಂತೆ ಮತ್ತಿತರರು ಇದ್ದರು. ವರದಿ ನಾಗರಾಜ್ ಹಣಿಗೆ, Prajadhwani, Lakshmeshwar.
ಕನಕನಿಲ್ಲದ ಬದುಕು ನನಗೆ ಬದುಕಿಲ್ಲ ಅಂಥೇಳಿಬಿಟ್ಟು ತನ್ನ ಭಕ್ತ ಶ್ರೇಷ್ಠ ಇದ್ದ ಕಡೆ ತಿರುಗಿ ಗೋಡೆಯನ್ನು ಒಡೆದು ಅವರಿಗೆ ದರ್ಶನ ಮಾಡಿರ್ತಕ್ಕಂಥದ್ದು ಸಾಕ್ಷಿ ಇವತ್ತು ಕೂಡ ಕೃಷ್ಣ ಮಠದಲ್ಲಿ ಕನಕನ ಕಿಂಡಿ ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ ನಾವು ಕಾಣ್ತೀವಿ. ಇವತ್ತ ಭೂಮಿಯ ಮೇಲೆ ಯಾರಿಗಾದರೂ ಕೃಷ್ಣ ಪರಮಾತ್ಮ ತನ್ನ ಏನು ಸ್ವರೂಪವನ್ನು ತೋರಿಸಿರ್ತಕ್ಕಂಥದ್ದು ಯಾರ್ಯಾರು ಇದೆ, ಅದು ಕನಕದಾಸರಿಗೆ ಅನ್ನುವಂಥ ಮಾತನ್ನ ಹೇಳಿಕ್ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ ಬಂಧುಗಳೇ.